ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ನವರಾತ್ರಿಯ ಎಂಟನೇ ದಿನದ ದುರ್ಗಾಷ್ಟಮಿಯಂದು ಮಹಾಗೌರಿಯನ್ನು ಪೂಜಿಸುತ್ತಾರೆ. ಕಾಳಿಯು ರಾಕ್ಷಸರ ಸಂಹಾರ ಮಾಡಿದ ಆಯುಧಗಳನ್ನು ಇಟ್ಟು ದುರ್ಗಾಷ್ಟಮಿಯ ದಿನ ಪೂಜೆ ಮಾಡುತ್ತಾರೆ. ತಾಯಿ ದುರ್ಗೆಗೆ ಮಹಾಗೌರಿ ಎಂಬ ಹೆಸರು ಏಕೆ ಬಂದಿತು ಎಂಬ ಕಾರಣವನ್ನು ಹಿಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಂಡಿದ್ದೇವೆ. ಮಹಾಗೌರಿ ಎಂಬ ಹೆಸರು ಏಕೆ ಬಂತು ಎಂಬುದಕ್ಕೆ ಎರಡು ಕಥೆಗಳನ್ನು ಪುರಾಣದಲ್ಲಿ ಹೇಳುತ್ತಾರೆ. ದಕ್ಷಾಪತಿಯ ಮಗಳು ದಾಕ್ಷಾಯಣಿ ಅಗ್ನಿಕುಂಡಕ್ಕೆ ಹಾರಿ ತನ್ನ ಪ್ರಾಣತ್ಯಾಗ ಮಾಡಿದ ನಂತರ ಮರುಜನ್ಮದಲ್ಲಿ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಜನಿಸುತ್ತಾಳೆ. ನಾರದ ಮಹರ್ಷಿಗಳ ಸಲಹೆಯಂತೆ ಪರಮೇಶ್ವರನನ್ನು ತನ್ನ ಪತಿಯಾಗಿ ಪಡೆಯಲು ಪಾರ್ವತಿಯು ಅರಣ್ಯದಲ್ಲಿ ಘೋರವಾದ ತಪಸ್ಸಿಗೆ ಕುಳಿತುಕೊಳ್ಳುತ್ತಾಳೆ. ಶುಂಭ ನಿಶುಂಭರು ಎಂಬ ರಾಕ್ಷಸರು ಬ್ರಹ್ಮದೇವನನ್ನು ಕುರಿತು ಕಠಿಣ ತಪಸ್ಸನ್ನು ಆಚರಿಸುತ್ತಾರೆ. ನಮಗೆ ಯಾರಿಂದಲೂ ಸಾವು ಬರಬಾರದು, ಸಾವು ಬಂದರೆ ಓರ್ವ ಕನ್ಯೆಯಿಂದ ಮಾತ್ರ ಬರಬೇಕೆಂದು ಹೊರ ಪಡೆಯುತ್ತಾರೆ. ವರವನ್ನು ಪಡೆದ ಶುಂಭ ನಿಶುಂಭರು ದೇವತೆಗಳ ಮೇಲೆ ದಾಳಿ ಮಾಡಿ ಇಂದ್ರ ಪದವಿಯನ್ನು ವಶಪಡಿಸಿಕೊಳ್ಳುತ್ತಾರೆ. ಆಗ ದೇವತೆಗಳೆಲ್ಲರೂ ಇನ್ನೂ ಮದುವೆಯಾಗದ ತಪಸ್ಸು ಮಾಡುತ್ತಿರುವ ಕನ್ಯೆಯಾದ ಪಾರ್ವತಿಯ ಹತ್ತಿರ ಹೋಗುತ್ತಾರೆ. ಜಗನ್ಮಾತೆಯಾದ ಪಾರ್ವತಿಯನ್ನು ಶುಂಭ ನಿಶುಂಭರ ಸಂಹಾರ ಮಾಡಿ ಅವರ ಕಾಟದಿಂದ ಮುಕ್ತಿ ಕೊಡು ಮಾತೆ ಎಂದು ಬೇಡಿಕೊಳ್ಳುತ್ತಾರೆ. ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿರುವಂತೆ ಜಗನ್ಮಾತೆಯಾದ ಪಾರ್ವತಿಯು ಶುಂಭ ನಿಶುಂಭರ ಮೇಲೆ ಯುದ್ಧ ಮಾಡಲು ಯುದ್ಧ ಭೂಮಿಗೆ ಬರುತ್ತಾಳೆ. ತಾಯಿಯು ರಾಕ್ಷಸರ ಸಂಹಾರ ಮಾಡಲು ಕಾಳರಾತ್ರಿಯ ರೂಪ ತಾಳುತ್ತಾಳೆ. ಚಂಡ ಮುಂಡ ರಕ್ತಬೀಜಾಸುರ ಶುಂಭ ನಿಶುಂಭರನ್ನು ಸಂಹಾರ ಮಾಡುತ್ತಾಳೆ. ತಾಯಿಯು ಕಾಳಿಯ ಅವತಾರದಲ್ಲಿ ರೌದ್ರ ರೂಪದಿಂದ ಕಾಣುತ್ತಾಳೆ. ತಾಯಿಗೆ ತನ್ನ ರೂಪದ ಬಗ್ಗೆ ಬೇಸರವಾಗಿ ನನಗೆ ಮೊದಲಿನ ರೂಪ ಬರಲಿ ಎಂದು ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನಾಚರಿಸುತ್ತಾಳೆ. ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಮತ್ತೆ ಯಾವ ಕಾರಣಕ್ಕೆ ತಪಸ್ಸು ಮಾಡುತ್ತಿದ್ದೀಯಾ ಪಾರ್ವತೀ ದೇವಿ ಎಂದು ಕೇಳುತ್ತಾರೆ.
ನನಗೆ ಈಗ ಇರುವ ರೌದ್ರ ರೂಪ ಹೋಗಿ ಮೊದಲಿನ ರೂಪ ಬರುವಂತೆ ದಯಪಾಲಿಸಿ ಎಂದು ಬೇಡಿಕೊಳ್ಳುತ್ತಾಳೆ. ಈ ರೂಪ ರಾಕ್ಷಸರ ಸಂಹಾರ ಮಾಡಿ ದೇವತೆಗಳ ಉದ್ಧಾರಕ್ಕೆ ಬಂದಿರುವಂಥದ್ದು. ಇದು ತಾತ್ಕಾಲಿಕವಾದದ್ದು. ಮಾನಸ ಸರೋವರದಲ್ಲಿ ಮಜ್ಜನ ಮಾಡಿದರೆ ಮೊದಲಿನ ರೂಪ ಬರುತ್ತದೆ ಎಂದು ತಿಳಿಸುತ್ತಾರೆ. ಆಗ ಕಾಳಿಯು ಮಾನಸ ಸರೋವರದಲ್ಲಿ ಮುಳುಗಿ ಏಳುತ್ತಾಳೆ. ಆಗ ತಾಯಿಗೆ ಮೊದಲಿನ ಪ್ರಕಾಶಮಾನವಾದ ಬಂಗಾರದ ಬಣ್ಣ ಬರುತ್ತದೆ. ಆಗ ದೇವತೆಗಳೆಲ್ಲರೂ ಮಹಾಗೌರಿಗೆ ಜಯವಾಗಲಿ ಎಂದು ಘೋಷಿಸುತ್ತಾರೆ. ಇದು ಒಂದು ಕಥೆಯಾದರೆ, ಪಾರ್ವತಿಯು ನಾರದರ ಸಲಹೆಯಂತೆ ಪರಮೇಶ್ವರನನ್ನು ತನ್ನ ಪತಿಯಾಗಿ ಪಡೆಯಲು ಐದು ಸಾವಿರ ವರ್ಷಗಳ ಕಾಲ ಅರಣ್ಯದಲ್ಲಿ ಘೋರ ತಪಸ್ಸನ್ನು ಆಚರಿಸುತ್ತಾಳೆ. ಆಗ ಬಿಸಿಲು, ಎಲೆ, ಕೀಟ, ಗಾಳಿ, ಮಳೆಗೆ ಸಿಲುಕಿದ ತಾಯಿಯ ಮೈಬಣ್ಣ ಕಪ್ಪಾಗುತ್ತದೆ. ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಪರಮೇಶ್ವರನು ಪ್ರತ್ಯಕ್ಷನಾಗುತ್ತಾನೆ. ಏನು ವರ ಬೇಕು ಕೇಳು ದೇವಿ ಎಂದು ಕೇಳಿದಾಗ ಮತ್ತೆ ನಿಮ್ಮನ್ನು ವಿವಾಹವಾಗಬೇಕು ಎಂದು ಪಾರ್ವತೀದೇವಿ ಕೇಳುತ್ತಾಳೆ. ಆಗ ಪರಮೇಶ್ವರನು ಒಪ್ಪಿಗೆ ನೀಡುತ್ತಾನೆ. ನನ್ನ ಮೈಬಣ್ಣ ಮೊದಲಿನ ಸ್ಥಿತಿಗೆ ಬರುವಂತೆ ಕರುಣಿಸಿ ಎಂದು ಪಾರ್ವತಿಯು ಬೇಡಿಕೊಳ್ಳುತ್ತಾಳೆ. ಆಗ ಪರಮೇಶ್ವರನು ತನ್ನ ಮುಡಿಯಲ್ಲಿರುವ ಗಂಗೆಯನ್ನು ಬಿಡುತ್ತಾನೆ. ಆಗ ಪಾರ್ವತಿಯು ಪ್ರಕಾಶಮಾನವಾದ ಬಂಗಾರದ ಗೌರವ ಬಣ್ಣದಿಂದ ಮೊದಲನೇ ಸ್ಥಿತಿಗೆ ಬರುತ್ತಾಳೆ. ಸಾಕ್ಷಾತ್ ಮದುಮಗಳಾಗಿ ಪರಿವರ್ತನೆಯಾಗುತ್ತಾಳೆ. ಅಂದಿನಿಂದ ಪಾರ್ವತಿಗೆ ಮಹಾಗೌರಿ ಎಂಬ ಹೆಸರು ಬರುತ್ತದೆ. ಮಹಾದೇವನು ಮಹಾಗೌರಿಯನ್ನು ವಿವಾಹವಾಗುತ್ತಾನೆ. ಪಾರ್ವತಿಯು ಕನ್ಯೆಯಾಗಿ ರಾಕ್ಷಸರ ಸಂಹಾರ ಮಾಡಿದ ಕಾರಣ ದುರ್ಗಾಷ್ಟಮಿಯಂದು ಕನ್ಯೆಯರನ್ನು ಕರೆಸಿ ಪೂಜಿಸುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ದೇವಿಯ ವಸ್ತ್ರವು ಶ್ವೇತಬಣ್ಣವಾಗಿದೆ. ಮುದ್ರೆ ಅತ್ಯಂತ ಶಾಂತವಾಗಿದೆ. ನಾಲ್ಕು ಭುಜವುಳ್ಳ ದೇವಿಯ ಬಲಭುಜದ ಮೇಲೆ ಅಭಯ ಮುದ್ರೆ ಇದೆ. ಎಡಭುಜದ ಮೇಲ್ಗಡೆ ಡಮರು ಇದೆ. ಎಡಭುಜದ ಕೆಳಗಡೆ ವರಮುದ್ರೆಯಲ್ಲಿದೆ. ವೃಷಭ ದೇವಿಯ ಸವಾರಿಯಾಗಿದೆ. ದೇವಿ ಮಹಾಗೌರಿಯು ಶಿವನಿಗೆ ತನ್ನ ತಪಸ್ಸಿನಿಂದ ಪ್ರಸನ್ನಳಾಗಿದ್ದಳು. ಶಿವನಿಗೆ ತನ್ನ ಗಂಡನಾಗಿ ಪಡೆಯಲು ಘೋರವಾದ ತಪಸ್ಸಿಗೆ ವಿಲೀನವಾದಳು. ಹಾಗಾಗಿ ಮದುವೆಯಾದ ಸ್ತ್ರೀಯರು ತಮ್ಮ ಗಂಡಂದಿರ ರಕ್ಷಣೆಯ ಪ್ರಾರ್ಥನೆಯ ಜೊತೆಗೆ ಅಷ್ಟಮಿಯಂದು ಮಹಾಗೌರಿಗೆ ಕೆಂಪು ಬಣ್ಣದ ದಾವಣಿ ಹಾಗೂ ಕುಂಕುಮ, ಗಂಡನ ಅನ್ಯ ವಸ್ತ್ರಗಳನ್ನು ಅರ್ಪಣೆ ಮಾಡುತ್ತಾರೆ. ಮಹಾಗೌರಿಯ ಉಪಾಸನೆ ಕಲ್ಯಾಣಕಾರಿಯಾಗಿದೆ ಹಾಗೂ ಭಕ್ತರ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ. ಹಾಗಾಗಿ ದೇವಿಗೆ ಪ್ರಾರ್ಥನೆ ಮಾಡಿ ಶುದ್ಧ ಮನಸ್ಸಿನಿಂದ ಆರಾಧನೆ ಮಾಡಿ ಶರಣಾಗತಿಯಾಗಬೇಕು. ಮಹಾಗೌರಿಯ ಧ್ಯಾನವನ್ನು ಮಸ್ತಶಿಖದಲ್ಲಿ ಮಾಡಬೇಕು. ನವರಾತ್ರಿಯಂದು ಪ್ರತಿದಿನ ಹಾಗೆ ವಿಧಿ ವಿಧಾನದಿಂದ ಪೂಜೆ ಮಾಡಿ ಯಾ ದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತಂ ನಮಸ್ತಸ್ಯ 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 ನಮೋ ನಮಃ ಹಾಗೂ ಸಂಭವವಿದ್ದರೆ ಮಂತ್ರಮಾಲಾ ಜಪ ಮಾಡಬೇಕು. ಇದರ ಹೊರತಾಗಿ ಇನ್ನೊಂದು ಬೀಜ ಮಂತ್ರವಿದೆ, ಇದರ ಪಠಣ ಮಾಡಬೇಕು. ಶ್ರೀ ಕ್ಲೀಂ ಹಿಂ ವರದಾಯ ನಮಃ ಇದರ ಉಚ್ಚಾರಣೆಯನ್ನು ಮಾಡಬೇಕು ಹಾಗೂ ಮಹಾಗೌರಿಯ ಮಂತ್ರ ಜಪಿಸಬೇಕು. ಓಂ ಎಂ ರೀಂ ಕ್ಲೀಂ ಮಹಾಗೌರಿಯೇ ನಮಃ ಇದರ ಒಂದು ಜಪಮಾಲೆ ಮಾಡಬೇಕು. ಈಗ ಕ್ಷಮಾಯಾಚನೆ ಮಾಡಿ ಆರತಿ ಹಾಗೂ ಪೂಜೆಯನ್ನು ಸಂಪನ್ನಗೊಳಿಸಬೇಕು ಹಾಗೂ ಸಂಧ್ಯಾ ಆರತಿಯನ್ನು ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯ ಒಂಬತ್ತನೇ ದಿನದ ದೇವಿ ಸಿದ್ಧಿದಾತ್ರಿಯ ವಿಶೇಷತೆ ಮತ್ತು ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.